ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇದು ನಿಮ್ಮ Nifty King Kannada. ಇಲ್ಲಿ ನಿಮಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಇದೊಂದು ಹೊಸ ಇಂಡಿಕೇಟರ್. ಇದರಲ್ಲಿ ನಿಮಗೆ target, support, resistance, price action ತರ ವರ್ಕ್ ಆಗುತ್ತೆ. ಇದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. First minute candle high and low. ಈ first minute high and low ಈ ರೀತಿ ಹೈ, ಇದು ಹೈ ಮತ್ತು ಈ ಲೋ ನ ಮಾರ್ಕ್ ಮಾಡಿದ್ರೆ ಇದು ಮೇನ್ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಕನ್ವರ್ಟ್ ಆಗಿ ತೋರಿಸುತ್ತೆ ಇದು. ಇದರಿಂದ ಇದನ್ನ ಕ್ರಾಸ್ ಮಾಡಿದ್ರೆ ಮಾರ್ಕೆಟ್ ಮೇಲೆ ಹೋಗುತ್ತೆ, ಇದರಿಂದ ಕ್ರಾಸ್ ಮಾಡಿದ್ರೆ ಮಾರ್ಕೆಟ್ ಕೆಳಗೆ ಬರುತ್ತೆ. ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್ ಇರುತ್ತೆ ನಮ್ದು. ಹೀಗೆ ನಿಮಗೊಂದು ಪ್ರೀವಿಯಸ್ ಆಗಿರುವಂತ ಮಾರ್ಕೆಟ್ ನಲ್ಲಿ ನಿಮಗೆ ತೋರಿಸ್ತೀನಿ. ಇದು ಮೊನ್ನೆ ನಾಲ್ಕನೇ ಎಷ್ಟು ಮೂರನೇ ತಾರೀಕಾದಂತ ಇದು ಮಾರ್ಕೆಟ್ ಇದು ಶುಕ್ರವಾರದಿದು. ಹಾಗೆ ಹಿಂದಿನ ದಿನದ್ದು ಕೂಡ ತೋರಿಸ್ತೀನಿ ನಿಮಗೆ. First minute candle high and low ಅನ್ನು ಮಾರ್ಕ್ ಮಾಡಿದ್ರೆ ಸಾಕು. ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್. ಮಾರ್ಕೆಟ್ ಕರೆಕ್ಟ್ ಆಗಿ ಇಲ್ಲಿಂದ ಸಪೋರ್ಟ್ ತಗೊಂಡು ಮತ್ತೆ ಮೇಲೆ ಹೋಗ್ತಾ ಇದೆ. ಮತ್ತೆ ಇದು ಯಾವಾಗ ಮೇನ್ ರೆಸಿಸ್ಟೆನ್ಸ್ ಅಥವಾ ಸಪೋರ್ಟ್ ಅಂತಾನೆ ತಿಳ್ಕೊಬಹುದು. ಇದನ್ನ ಕ್ರಾಸ್ ಮಾಡಿದ್ರೆ ಸಪೋರ್ಟ್ ಏನಿರುತ್ತೆ, ಇಲ್ಲಿ ಕೆಳಗಿದ್ದಾಗ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗುತ್ತೆ ಇದು. ಇದನ್ನ ಕ್ರಾಸ್ ಮಾಡಿದಾಗ ಮಾರ್ಕೆಟ್ ಆಮೇಲೆ ಇದನ್ನ ರೀಚ್ ಆಗುವಂತ ಸಾಧ್ಯತೆ. ನೋಡಿ ಎಷ್ಟು ಪಾಯಿಂಟ್ಸ್ ವರ್ಕ್ ಆಗ್ತಾ ಇದೆ ಅಂತಂದ್ರೆ ಇದು ಇಲ್ಲಿಂದ 32, ಆಮೇಲೆ 54. ಹಾಗೆ ನಾನು ನೋಡಿ ಫಸ್ಟ್ ಮಿನಿಟ್ ಕ್ಯಾಂಡಲ್ ನ ಹೈ ಅಂಡ್ ಲೋ. ಇಲ್ಲಿ ಸ್ವಲ್ಪ ನಾವು ಏನಾದ್ರೂ ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ ಅಗ್ರೆಸಿವ್ ಆಗಿ ಮಾಡಬೇಕು.
ಅಗ್ರೆಸಿವ್ ಮಾಡಿಲ್ಲ ಅಂತಂದ್ರೆ ಇಲ್ಲಿ ವರ್ಕ್ ಆಗಲ್ಲ. ಇಲ್ಲಿ ಒಂದ್ ನಿಮಿಷದಲ್ಲಿ ಮಾರ್ಕೆಟ್ ನಮ್ಮ ಟಾರ್ಗೆಟ್ ನ ರೀಚ್ ಮಾಡಿ ಹೋಗುತ್ತೆ, ಟಾರ್ಗೆಟ್ ರೀಚ್ ಮಾಡ್ಬಿಡುತ್ತೆ ಅದು ಒಂದೇ ನಿಮಿಷದಲ್ಲಿ. ನೋಡಿ ಇಲ್ಲಿ ಇಲ್ಲಿ ಟಚ್ ಆಗಿದೆ, ನೆಕ್ಸ್ಟ್ ಮತ್ತೆ ಮೇಲೆ ಹೋಗಿದೆ. ಈ ಡೇ ಇದು ಏನು ಫಸ್ಟ್ ಮಿನಿಟ್ ಕ್ಯಾಂಡಲ್ ಏನಿದೆಯಲ್ಲ, ಇದನ್ನ 1 ಮಿನಿಟ್ ಕ್ಯಾಂಡಲ್, ಇದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗುತ್ತೆ. ಇದು ಕೂಡ ಇಲ್ಲಿ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗಿದೆ. ನೆಕ್ಸ್ಟ್ ಇದನ್ನು ಕ್ರಾಸ್ ಮಾಡಿದಾಗ ಮಾರ್ಕೆಟ್ ಇಲ್ಲಿಂದ ಇಲ್ಲಿ ಟಚ್ ಆಗಿದೆ, ಎರಡನೇ ಟಾರ್ಗೆಟ್ ನ ರೀಚ್ ಮಾಡಿದೆ. ನೋಡಿ ಇಲ್ಲಿಂದ ಇಲ್ಲಿಗೆ ಎಷ್ಟು ಪಾಯಿಂಟ್ಸ್ ಸಿಗುತ್ತೆ ಅಂತಂದ್ರೆ ನಮಗೆ 85. ಒಂದ್ ವೇಳೆ ನಾವು ಈ ಡೆಲ್ಟಾ 50ನ ಯೂಸ್ ಮಾಡ್ಕೊಂಡಿದ್ರೆ, ನಾವು 50 ಸ್ಟ್ರೈಕ್ ಪ್ರೈಸ್ ನ ಡೆಲ್ಟಾ 50 ಇರುವಂತ ಸ್ಟ್ರೈಕ್ ಪ್ರೈಸ್ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಇಲ್ಲಿಂದ ಒಂದೇ ನಿಮಿಷ, ಓಕೆ, 23,658 ಇದೆ ಇಲ್ಲಿ ನಿಫ್ಟಿ 50, 23,650. ಇಲ್ಲಿಂದ ಹಿಡಿದು ನಾವು ಸೆಕೆಂಡ್ ಟಾರ್ಗೆಟ್ ಅನ್ನು ಕೌಂಟ್ ಮಾಡಿದ್ರೆ 82 ರೂಪಾಯಿ ಕೆಳಗೆ ಬಿದ್ದಿದೆ ಮಾರ್ಕೆಟ್. ಈ 82 ರೂಪಾಯಿ ಕೆಳಗೆ ಬಿದ್ದ ಮಾರ್ಕೆಟ್ ನಾವು ಡೆಲ್ಟಾನ 82 ಇಂಟು ಡೆಲ್ಟಾ 0.5 50% ಅಂತ 50 ಹಿಡಿದ್ರೆ ಡೆಲ್ಟಾ 0.5 ಅಂತ ಹೇಳಿದ್ರೆ 41 ರುಪೀಸ್ ಮಾರ್ಕೆಟು ನಿಮ್ಗೆ ಪಾಯಿಂಟ್ಸ್ ಅನ್ನ ಕೊಡುತ್ತೆ ಅದು. ಈಗ ಏನಾದ್ರು ನೀವು 100 ರೂಪಾಯಿದ್ದು ಅದೇನು ಡೆಲ್ಟಾ 0.5 ಇದ್ದಾಗ ಇದು 82 ಪಾಯಿಂಟ್ಸ್ ಅನ್ನ ತೆಳಬಿದ್ದಾಗ ನಿಫ್ಟಿ 50 41 ರೂಪಾಯಿನ ನಿಮ್ಮ ಪ್ರಾಫಿಟ್ ಆಗಿ ಕೊಡುತ್ತೆ ಅದು. ಇಲ್ಲಿ ಕೆಲವೊಂದ್ಸಾರಿ ನೀವು ಮಾರ್ಕೆಟ್ನ ನೀವು ಹಾಕಿರೋ ಕ್ಯಾಪಿಟಲ್ನ ಡಬಲ್ನು ಮಾಡ್ಕೋಬಹುದು. ಮಿನಿಮಮ್ ಅಂದ್ರೆ 20% ನೀವು ಇದರಿಂದ ನಿಮ್ಮ ಅಮೌಂಟ್ನ ಪ್ರಾಫಿಟ್ ಮಾಡ್ಕೋಬಹುದು. ಇದು ಜಸ್ಟ್ ನಿಮಗೆ ನಾನು ಎಜುಕೇಶನಲ್ ಆಗಿ ತೋರಿಸ್ತಾ ಇದ್ದೀನಿ, ಎಜುಕೇಶನಲ್ ಪರ್ಪಸ್ ಇದು. ಇಲ್ಲಿ ನಾನು ಯಾವುದೇ ರೀತಿ ನಿಮಗೆ ಹೂಡಿಕೆ ಮಾಡಕ್ ಹೇಳ್ತಾ ಇಲ್ಲ. ಇಲ್ಲಿ ಸುಮ್ಮನೆ ಇದು ಸ್ಟ್ರಾಟಜಿ ಹೊಸದಾಗಿದೆ, ಅದು ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಯಾವ ರೀತಿ ವರ್ಕ್ ಆಗಿದೆ ನೋಡಿ ಇಲ್ಲಿ. First target, second target.
ಈ ಕೆಲವೊಂದ್ಸತಿ ಇಲ್ಲಿ ನಾವು ಸ್ಟಾಪ್ ಲಾಸ್ ಅನ್ನ ಅನುಭವಿಸ್ಬೇಕಾಗತ್ತೆ. ಇಲ್ಲಿ ಇದನ್ನ ಯಾವ ರೀತಿ ನಾವು ಮ್ಯಾನೇಜ್ ಮಾಡ್ಬೇಕು ಅಂತ ನಮ್ಮ ಮುಂದಿನ ವಿಡಿಯೋಗಳಲ್ಲಿ ನಿಮ್ಗೆ ತೋರಿಸ್ತೀನಿ. ಇದನ್ನ ಜಸ್ಟ್ ನೀವು ಬೇಕಾದ್ರೆ ನಿಮಗೆ ಇದನ್ನ ಬ್ಯಾಕ್ ಟೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಜಸ್ಟ್ ಇದು ಸ್ಟ್ರಾಟಜಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಇಲ್ಲಿ ನಾನು ಯಾವುದೇ ನಿಮಗೆ ಸೆಲೆಕ್ಟೆಡ್ ಆಗಿರುವಂತ ಯಾವುದೇ ಚಾರ್ಟ್ ನಾನು ನಿಮಗೆ ತೋರಿಸ್ತಾ ಇಲ್ಲ. ಪ್ರೀವಿಯಸ್ ಏನ್ ಮಾರ್ಕೆಟ್ ಆಗಿದೆ ಅದನ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿ ವರ್ಕ್ ಆಗ್ತಾ ಇದೆ ಅದು ಅಂತ. ಫಸ್ಟ್ ಟಾರ್ಗೆಟ್, ಸೆಕೆಂಡ್ ಟಾರ್ಗೆಟ್ ನೋಡಿ ಯಾವ ರೀತಿ ವರ್ಕ್ ಆಗ್ತಾ ಇದೆ ಇದು ಅಂತ. 50 ಪಾಯಿಂಟ್ಸ್ ಈಸಿಯಾಗಿ ನೀವು 30 ಅಂತೂ ಈಸಿಯಾಗಿ ನೀವು 30 ಪಾಯಿಂಟ್ಸ್ ಮಾಡಲೇಬಹುದು ಇಲ್ಲಿ. ನಿಮ್ಮ ಫಸ್ಟ್ ಕ್ಯಾಂಡಲ್ ನಲ್ಲೇ ಇದು ನಿಮಗೆ ತೋರಿಸ್ಕೊಟ್ಬಿಡುತ್ತೆ ಮಾರ್ಕೆಟ್ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಏನಾಗ್ತಾ ಇದೆ, ಎಲ್ಲಿ ಸಪೋರ್ಟ್, ಎಲ್ಲಿ ರೆಸಿಸ್ಟೆನ್ಸ್. ನೋಡಿ, 41 ಪಾಯಿಂಟ್ಸ್ ಅಪ್ ಆಗಿದೆ ಮಾರ್ಕೆಟ್. ಸೆಕೆಂಡ್ ಟಾರ್ಗೆಟ್ 71. ಇದು ಥರ್ಡ್ ಟಾರ್ಗೆಟ್ ವರ್ಕ್ ಆಗುತ್ತೆ ನಮ್ದು. ಈ ಥರ್ಡ್ ಟಾರ್ಗೆಟ್ ರೀಚ್ ಮಾಡಿದಾಗ ಮಾರ್ಕೆಟ್ ಯಾವಾಗಲೂ ರಿವರ್ಸಲ್ ವರ್ಕ್ ಆಗುತ್ತೆ. ಕೆಲವೊಂದ್ ಸತಿ ಅಪ್ ಟ್ರೆಂಡ್ ಇದ್ರೆ ಟ್ರೆಂಡ್ ಹಾಕೊಂತಾನೆ ಹೋಗ್ತಾ ಇರುತ್ತೆ, ಮೇಲೆ ಹೋಗ್ತಾನೆ ಇರುತ್ತೆ. ಯಾವುದೇ ರೀತಿಯಾದಂತ ಮಾರ್ಕೆಟ್ ಕಂಡೀಷನ್ ಇರಲಿ, ಎಲ್ಲಾ ಕಂಡೀಷನ್ಗೂ ಇದು ವರ್ಕ್ ಆಗುತ್ತೆ. ಇದು ನಿಫ್ಟಿ 50ಗೆಲ್ಲ, ಇದು ಬ್ಯಾಂಕ್ ನಿಫ್ಟಿ ಕೂಡ ವರ್ಕ್ ಆಗುತ್ತೆ. ಇದು ಅಕ್ಯುರಸಿ ತುಂಬಾ ಚೆನ್ನಾಗಿದೆ ಈ ಸ್ಟ್ರಾಟಜಿ ಇದು. ನೋಡಿ, ಒಂದೇ ನಿಮಿಷದಲ್ಲಿ 9:15ಕ್ಕೆ ಮಾರ್ಕೆಟ್ ಸ್ಟಾರ್ಟ್ ಆದ್ರೆ 9:16ಕ್ಕೆ ನೀವು ಎಂಟ್ರಿ ಆಗಿರ್ಬೇಕಿಲ್ಲಿ, ಅಂದಾಗ ಮಾತ್ರ ವರ್ಕ್ ಆಗುತ್ತೆ ಇದು. ಇಲ್ಲಿ ನೋಡಿ, first target 50 45, second target 69, 92. ಇಲ್ಲಿ ಪ್ರೈಸ್ ಆಕ್ಷನ್ ಬೇಕಾಗಿಲ್ಲ ನಿಮಗೆ, ಹಲವಾರು ರೀತಿಯಾದಂತ ಇಂಡಿಕೇಟರ್ಸ್ ಯೂಸ್ ಮಾಡುವ ಅವಶ್ಯಕತೆ ಇಲ್ಲ. ನೋಡಿ ಫ್ರೆಂಡ್ಸ್, ಯಾವ ರೀತಿ ವರ್ಕ್ ಆಗಿದೆ ಇಲ್ಲಿ ಅಂತ. ಇದನ್ನು ಹೊರತುಪಡಿಸಿ ಇಲ್ಲಿ ಏನು ವರ್ಕ್ ಆಗೇ ಇಲ್ಲ. ಇಲ್ಲಿ ಪ್ರತಿಯೊಂದಕ್ಕೂ ರೀಸನ್ ಇದೆ. ಇಲ್ಲಿ ಯಾವ ಕಾರಣಕ್ಕೆ ಮಾರ್ಕೆಟ್ ಕೆಳಗ್ ಬೀಳ್ತಾ ಇದೆ, ಯಾವ ಕಾರಣಕ್ಕೆ ಮಾರ್ಕೆಟ್ ಇಲ್ಲಿಂದ ಅಪ್ ಹೋಗ್ತಾ ಇದೆ, ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು ನಾವೀಗ.
ಈಗಾಗಲೇ ನಿಮಗೆ ನಾನು ಮೊದಲನೇ ವಿಡಿಯೋದಲ್ಲಿ ಕ್ಯಾಂಡಲ್ ಬಗ್ಗೆ ತೋರಿಸ್ಕೊಟ್ಟಿದ್ದೀನಿ. ಕ್ಯಾಂಡಲ್ ಯಾವ ರೀತಿ ಫಾರ್ಮ್ ಆಗುತ್ತೆ, ರೆಡ್ ಕ್ಯಾಂಡಲ್ ಯಾವ ರೀತಿ ಫಾರ್ಮ್ ಆಗುತ್ತೆ, ಗ್ರೀನ್ ಕ್ಯಾಂಡಲ್ ಯಾವ ರೀತಿ ಫಾರ್ಮ್ ಆಗುತ್ತೆ ತೋರಿಸ್ಕೊಟ್ಟಿದ್ದೀನಿ. ಸರಳವಾದ ಹಾದಿಯಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಎಲ್ಲರೂ ಕೂಡ ಅದನ್ನ ಸ್ಟಡಿ ಮಾಡ್ಬೋದು. ಆ ರೀತಿ ಒಳಗೆ ತೋರಿಸ್ಕೊಟ್ಟಿದ್ದೀನಿ ನಾನು ನಿಮಗೆ. ಎಲ್ಲ ರೀತಿಯಾದಂತ ಟೈಮ್ ಫ್ರೇಮ್ ನಲ್ಲಿ ವರ್ಕ್ ಆಗುತ್ತೆ ಇದು. ಇದು 1 ನಿಮಿಷದ ಅಷ್ಟೇ ಅಲ್ಲ, 5 minutes, 3 minutes, 2 minutes, 15 minutes ಎಲ್ಲ ಟೈಮ್ ಫ್ರೇಮ್ಗೂ ಇದು ವರ್ಕ್ ಆಗುತ್ತೆ ಇದು. ನೀವು ಇಲ್ಲಿಂದ ಎಂಟ್ರಿ ಆದಾಗ ಇದು ಬಂದಿದ್ದು 3940 ಪಾಯಿಂಟ್ಸ್. ಇಲ್ಲೇನಾಗುತ್ತೆ ಅಂತಂದ್ರೆ ನಿಮ್ ಸ್ಟಾಪ್ ಲಾಸ್ ಹಿಟ್ ಆಗ್ಬೋದು ಇಲ್ಲಿ ಈ ಜಾಗದಲ್ಲಿ. ಇಲ್ಲಿ ಮಾರ್ಕೆಟ್ ಯಾವ ಕಾರಣಕ್ಕೆ ಇದು ರಿವರ್ಸಲ್ ಆಗಿದೆ ಏನಂತಂದು ನಮಗೆ ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನ ಇಷ್ಟು ಈಸಿಯಾಗಿ ನಿಮಗೆ ತೋರಿಸ್ಕೊಡುವಂತದ್ದಲ್ಲ ಇದು. ಇದರಲ್ಲಿ ಬಹಳ ಶ್ರಮ ಇದೆ ಇದರಲ್ಲಿ. ಇದನ್ನ ಯಾವ ರೀತಿ ನಾವು ಕಂಟ್ರೋಲ್ ಮಾಡಬಹುದು ಅಂತಂದು. ನೋಡಿ ಸರ್, ನೋಡಿ ಫ್ರೆಂಡ್ಸ್, ಹಂಗಾಗಿ ಯಾವ ರೀತಿ ವರ್ಕ್ ಆಗಿದೆ ನೋಡಿ. ಕೆಲವೊಂದ್ಸಾರಿ ಮಾರ್ಕೆಟ್ ಸೈಡ್ ವೇಸ್ ನಲ್ಲಿ ನಡೀತಾನೆ ಇರ್ತೈತೆ. ಕೆಲವೊಂದ್ಸತಿ ನಾವು ಲಾಸ್ ನ ಒಪ್ಕೋಬೇಕು. ಹೀಗಾಗಿ ಮಾರ್ಕೆಟ್ ನ ಅವತ್ತಿನ ದಿನ ಕ್ಲೋಸ್ ಮಾಡಬೇಕು. ಯಾರಾದ್ರೂ ಈ ಟ್ರೇಡಿಂಗ್ ಮಾಡೋರಿದ್ರೆ ಓವರ್ ಟ್ರೇಡ್ ಮಾಡಕ್ ಹೋಗ್ಬೇಡಿ. ಡೈಲಿ 1 ಅಥವಾ 2 ಟ್ರೇಡ್ಗಳನ್ನು ಮಾತ್ರ ತಗೊಳ್ಳಿ. ನಿಮಗೆ ಅದ್ರ ಬಗ್ಗೆ ಮಾರ್ಕೆಟ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಹೆಚ್ಚಿನ ಲಾಟ್ಸ್ಗಳನ್ನು ಯೂಸ್ ಮಾಡಬೇಡಿ. ಒಂದೇ ಲಾಟ್ಸ್ ತಗೊಂಡು ಅಥವಾ 2 ಲಾಟ್ಸ್ ತಗೊಂಡು ನೀವು ಮಾರ್ಕೆಟ್ನ ಪ್ರಾಕ್ಟೀಸ್ ಮಾಡ್ಬೋದು. ಪ್ರಾಕ್ಟೀಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ನಲ್ಲಿ. ಎಷ್ಟೇ ರೀತಿಯಾದಂಥ ಅನುಭವ ಇದ್ರೂ ಸಾಕಾಗೋದಿಲ್ಲ ಇಲ್ಲಿ. ನೋಡಿ ಯಾವ ರೀತಿ ವರ್ಕ್ ಆಗಿದೆ ನೋಡಿ. ಇಲ್ಲಿ ಇದು ಯಾವ ರೀತಿ ರೆಸಿಸ್ಟೆನ್ಸ್ ಅಂತ ವರ್ಕ್ ಆಗಿದೆ, ಇದು ಯಾವ ರೀತಿ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗಿದೆ ಇಲ್ಲಿ. ಇದು ನಮ್ದು ಒಂದನೇ ಟಾರ್ಗೆಟ್. ಈ ಕಡೆಯಿಂದ ಮೇಲೆ ಹೋದ್ರೆ ಒಂದನೇ ಟಾರ್ಗೆಟ್, ಇದು ಸೆಕೆಂಡ್ನೇ ಟಾರ್ಗೆಟ್, ಇದು ಥರ್ಡ್ ಟಾರ್ಗೆಟ್.
ಕೆಲವೊಂದ್ ಸಾರಿ ಕ್ಯಾಂಡಲ್ಗಳು ಬಹಳ ಚಿಕ್ಕದಾಗಿ ಬರ್ತಿರ್ತವೆ. ಇಲ್ಲಿ ಫಸ್ಟ್ ಕ್ಯಾಂಡಲ್ ಆ ರೀತಿ ವರ್ಕ್ ಆಗ್ತಿರಂಗಿಲ್ಲ. ಆ ಟೈಮಿಗೆ ನಾವು ಹೆಚ್ಚಿನ ಟೈಮ್ ಫ್ರೇಮ್ ನಲ್ಲಿ ಯೂಸ್ ಮಾಡ್ಕೋಬಹುದು ಈ ಇಂಡಿಕೇಟರ್ ಅಥವಾ ಈ ಟೂಲ್ನ. Okay friends, thank you. ನಾನು ನಿಮ್ಮ Nifty King Kannada. ಇದು ನಿಮಗೆ ಸ್ಟ್ರಾಟಜಿ ಇಷ್ಟ ಆದ್ರೆ, ಇದ್ರ ಬಗ್ಗೆ ನೀವು ಹೆಚ್ಚಿಗೆ ತಿಳ್ಕೊಬೇಕಾದ್ರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಹೊಸದಾಗಿ ನಾನು ಸ್ಟಾರ್ಟ್ ಮಾಡಿರುವಂಥ ಚಾನಲ್ ಇದು. ಇದು ನನ್ನ ಥರ್ಡ್ ವಿಡಿಯೋ ಆಗಿರುತ್ತೆ ಇದು. ಥರ್ಡ್ ವಿಡಿಯೋ ಆಗಿರುತ್ತೆ ಇದು. ಇದರಲ್ಲಿ ನಿಮ್ಗೆ ಏನೇ ಚೇಂಜಸ್ ಬೇಕಾದ್ರೂ, ಇದು ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ನೀವು ತಿಳ್ಕೊಬೇಕಾದ್ರೂ ಕೂಡ, ಇವು ಹಾಕಿರುವಂತ ಗೆರೆಗಳು ಏನೇನು, ಇವೆಲ್ಲ ಯಾವ ರೀತಿ ವರ್ಕ್ ಆಗುತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಈಗಾಗಲೇ ನಾನು ನಿಮಗೆ ಫಸ್ಟ್ ನಿಮ್ಗೆ ಹೇಳಿದಾಗೆ ಎರಡನೇ ವಿಡಿಯೋದಲ್ಲಿ ಕ್ಯಾಂಡಲ್ ಹೇಗೆ ವರ್ಕ್ ಮಾಡುತ್ತೆ ಅಂತ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಈ ಫಸ್ಟ್ ಕ್ಯಾಂಡಲ್ ಅಂತಂದ್ರೆ ಅಷ್ಟು ನಾವು ಈಸಿಯಾಗಿ ನೋಡುವಂಥದ್ದಲ್ಲ. ಇದರಲ್ಲಿ ನಮಗೆ ಸಪೋರ್ಟ್ ಸಿಗುತ್ತೆ, ರೆಸಿಸ್ಟೆನ್ಸ್ ಸಿಗುತ್ತೆ, ಮಾರ್ಕೆಟ್ ಡೈರೆಕ್ಷನ್ ಸಿಗುತ್ತೆ, ಇಲ್ಲಿ ಟಾರ್ಗೆಟ್ ಕೂಡ ಸಿಗುತ್ತೆ ಇಲ್ಲಿ. Okay friends, thank you. Nifty Kannada, Nifty Kannada, bye.